ಹಾಯ್, ಎಲ್ಲರಿಗೂ ಸ್ವಾಗತ. ಇಂದು ನಾವು ಮಾಡೋದು crispy and tasty Mysore bonda. ಇದು ಚಟ್ನಿ ಜೊತೆಗೆ ಸಂಜೆ ಟೀ ಟೈಮ್ ಸ್ನ್ಯಾಕಿಗೆ ಸೂಪರ್ ಆಗಿರುತ್ತೆ. ಬೇಸಿಕ್ ಸಾಮಗ್ರಿಗಳಿಂದ ತಯಾರಿಸಬಹುದಾದಂಥ ಈ ಬೋಂಡಾ ಮಕ್ಕಳಿಗೂ ದೊಡ್ಡವರಿಗೂ ತುಂಬ ಇಷ್ಟ ಆಗುತ್ತೆ. ಮನೆಯಲ್ಲೇ ಸಿಂಪಲ್ಲಾಗಿ ಟ್ರೈ ಮಾಡಿ. ಈ ವಿಡಿಯೋ ನೋಡಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Kalpataru Namma Mane Aduge ಚಾನಲ್ಗೆ. ಈಗ ನೆಕ್ಸ್ಟ್ ನಾವು ಯಾವ ಥರ ಅಂತ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ಈಗ ನಾನು ಇದು ಒಂದು ಲೋಟದಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ತೊಗೊಂಡು ನೆಕ್ಸ್ಟ್ ನಾನು ಅದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಪೇಸ್ಟ್ ಮಾಡ್ಕೊಂಡಿರೋದು ದಪ್ಪ ದಪ್ಪಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಇದು ಕೊತ್ತು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿ ಹಾಕಿದ ನಂತರ ನಾನು ಇದಕ್ಕೆ ಸ್ವಲ್ಪ ಅಜ್ವಾಯಿನ ಕಾಳನ್ನು ಸ್ವಲ್ಪ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಈ ಥರ ಹಾಕಿದ್ರೆ ಸ್ವಲ್ಪ ಇದು ಅಸಿಡಿಟಿ ಇದೆಲ್ಲ ಆಗೋದಿಲ್ಲ. ಇದು ಈ ಥರ ಹಾಕಿದ ನಂತರ ನಾನು ಇದಕ್ಕೆ ಒಂದು ಕಾಲು ಲೋಟದಷ್ಟು ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕ್ಬಿಟ್ಟು ನಾವು ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೋಬೇಕು. ಅಡುಗೆ ಸೋಡಾ ಹಾಕ್ಕೊಂಡಿದ ನಂತರ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ತೀರಾ ತೆಳುಗಿರಬಾರ್ದು, ಗಟ್ಟಿ ಇರಬೇಕು. ಫಸ್ಟ್ ಇದನ್ನು ಕಲಿಸ್ಕೊಳ್ಳೋಣ. ನಂತರ ತೆಳುಗೆ ಅನ್ಸಿದ್ರೆ ನಾವು ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ, ಒಂದು ಎರಡು ಸ್ಪೂನಷ್ಟು ಲಾಸ್ಟಿಗೆ. ಯಾಕೆ ಅಂದರೆ ತೆಳು ನೋಡಿಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಕ್ಕಿ ಹಿಟ್ಟು ಲಾಸ್ಟಿಗೆ. ನಾವು ಈಗೆಲ್ಲ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಗಂಟುಗಳಿಲ್ದಂಗೆ ಚೆನ್ನಾಗಿ ಬೀಟ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ ನಾವು. ಈ ಥರ ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಚೆನ್ನಾಗಿ ಈ ಥರ ಕಲಿಸ್ಕೊಂಡು ನೋಡಿ, ಹಿಂಗೆ ಬೋಂಡ ನಾವು ಬಿಡೋಕ್ಕೆ ಬ ಒಂದು ಅದಕ್ಕೆ ಬರಬೇಕು, ಆ ಥರ ಕನ್ಸಿಸ್ಟೆನ್ಸಿಗೆ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ಈ ಥರ ಮಾಡ್ಕೊಳ್ಬೇಕೀಗ. ಈ ಥರ ಮಾಡಿಕೊಂಡು ಚೆನ್ನಾಗಿ ನೆಕ್ಸ್ಟು ಮುಚ್ಚಿಟ್ಬಿಡೋಣ. ಸ್ವಲ್ಪ ಈಗ ಒಂದು ಸ್ವಲ್ಪ ತೆಳು ಅನ್ನಿಸ್ತಾ ಇದೆ, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿ ಕಲಸಿಟ್ಟಿದ್ದೀನಿ. ಈಗ ಮುಚ್ಚಿಟ್ಟಿದ ನಂತರ ನೋಡಿರಿ, ಈ ಥರ ಒಂದು ಸ್ವಲ್ಪ ಹೊತ್ತು ಒಂದು ಸಿಕ್ಸ್ ಅವರ್ಸು ಟೂ ಅವರ್ಸ್ ಬಿಟ್ಟರೆ ಸಾಕಿದು. ಈ ಥರ ಬಜ್ಜಿ ಬಿಡೋಂಗೆ ಇರಬೇಕಿದು. ಈ ಥರ ಹಿಂಗೆ ಅಷ್ಟು ಗಟ್ಟಿಗಿರಬೇಕು. ಆ ಥರ ನಾವು ತೆಳ್ಳು ತೆ ಕಲಸಿ ಬ್ಯಾಟ್ರಿನಲ್ಲಿ ರೆಡಿ ಮಾಡ್ಕೋಬೇಕಾಗತ್ತೆ ನಾವಿದು. ಹಿಂಗೆ ಈ ಥರ ಇಷ್ಟು ಗಟ್ಟಿಗಿರಬೇಕಾಗತ್ತೆ, ತುಂಬ ತೆಳ್ಳಗಿರಬಾರ್ದು. ನಾವು ನೆಕ್ಸ್ಟ್ ಇಲ್ಲಿ ಬಾಣಲಿಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಬನ್ನಿ ಈಗ ಇದನ್ನೆಲ್ಲ ಬಾ ಮೈಸೂರು ಬೋಂಡನ ಕರ್ಕೊಂಬಂದ್ಬಿಡೋಣ. ಎಲ್ಲ ಹಿಂಗೆ ಒಂದೊಂದೇ ಹಿಂಗೆ ನೋಡಿ, ಹಿಂಗೆ ಸುಮ್ಮನೆ ಹಿಂಗೆ ಚಿವುಟ್ಬೇಕಷ್ಟೇ, ಹಿಂಗೆ ಹಾಕಿ ಬಿಡ್ಬೇಕು. ಹಿಂಗೆ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಬಂದುಬಿಟ್ರೆ ಕೆಂಪಗಾಗೋವರೆಗೂ ನಾವು ಕರ್ಕೋಬೇಕಾಗತ್ತೆ ಹಿಂಗೆ. ಇದು ಸಂಜೆ ಟೀ ಟೈಮ್ ಸ್ನ್ಯಾಕ್ಸಿಗೆ ಎಲ್ಲರಿಗೂ ಎಲ್ಲದಕ್ಕೂ ಚೆನ್ನಾಗಿರ್ತದೆ, ಟೇಸ್ಟಿಯಾಗಿರುತ್ತೆ ಮಾತ್ರ. ಬೇಗ ಒಂದು ಐದು ನಿಮಿಷದಲ್ಲಿ ಮಾಡ್ಕೋಬೋದು. ಏನು ಕಲಸಿಟ್ಬಿಟ್ರೆ ಸಾಕು, ಒಂದು ಒನ್ ಅವರ್ ಕಲಸಿಟ್ಬಿಟ್ರೆ ಪಟ್ ಅಂತ ರೆಡಿ ಮಾಡ್ಕೋಬೋದು ಇದನ್ನು. ಐದು ನಿಮಿಷಕ್ಕೆ ಟೀ ಮಾಡೋ ಅಷ್ಟೊತ್ತಿಗೆ ಇದು ಆಗೋಗಿರುತ್ತೆ. ಮ ನಮ್ಮ ಮೈಸೂರು ಬೋಂಡಾ, ಮೈಸೂರು ಬೋಂಡಾ ಅಂತನಾರು ಕರಿಬೋದು, ಮಂಗಳೂರು ಬಜ್ಜಿ ಅಂತನಾರು ಕರಿಬೋದು. ನಮ್ಮ ಕಡೆ ಈ ಕಡೆ ಎಲ್ಲ ಮೈಸೂರು ಬೋಂಡಾ ಅಂತೀವಿ, ಮಂಗಳೂರು ಸೈಡೆಲ್ಲ ಮಂಗಳೂರು ಬೋಂಡಾ ಅಂತಾರೆ ಅಷ್ಟೇ. ಇನ್ನೇನು ಡಿಫ್ರೆನ್ಸ್ ಇನ್ನೇನಿಲ್ಲ. ನೋಡಿ, ಈ ಥರ ಒಂಬಣ್ಣ ಬರೋವರೆಗೂ ನಾವು ಚೆನ್ನಾಗಿ ಹಿಂಗೆ ಕರ್ಕೋಬೇಕಾಗತ್ತೆ. ಕರ್ಕೊಂಡು ಈ ಥರ ತೆಗೆದಿಟ್ಕೊಬೇಕಾಗತ್ತೆ. ನೋಡಿ, ಹಿಂಗೆಲ್ಲ ತೆಗೆದಿಟ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನು ಇನ್ನೊಂದು ಬ್ಯಾಚ್ ಅದೇ ಥರ ಕರ್ಕೊತೀನಿ, ಸೇಮ್ ಪ್ರೊಸೀಜರಲ್ಲಿ ಹಿಂಗೆ. ಅದು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು, ಅದೇ ದಪ್ಪ ಆಗುತ್ತೆ. ಅದು ನೋಡ್ಕೊಂಡು ನಾವು ಕಲಿಸ್ಕೋಬೇಕಾಗತ್ತೆ, ಹಾಕ್ಕೋಬೇಕಾಗತ್ತೆ. ಈಗೆಲ್ಲ ಪೂರ್ತಿ ಹಿಂಗೆ ಪ್ರತಿಯೊಂದನ್ನು ಹಿಂಗೆ ಕ್ರಿಸ್ಪಿಯಾಗಿ ಕರ್ಕೊಬೇಕು.
ಉರಿನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಒಳಗಡೆ ಬೆಂದಿರೋದಿಲ್ಲ. ಒಳಗಡೆ ಇದು ನೋಡೋದಕ್ಕೆ ಮೇ ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ತಿನ್ಬೇಕಾದ್ರೆ ಒಳಗಡೆ ಮೆತ್ತಗಿರುತ್ತೆ. ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಇದು ಟೀ ಟೈಮ್ ಸ್ನ್ಯಾಕ್ಸ್ಗೆ. ನೋಡಿ, ಇದು ಹಿಂಗೆಲ್ಲ ಚೆನ್ನಾಗಿ ಕರ್ಕೊಳ್ತಾ ಇದ್ದೀನಿ. ಹಿಂಗೆ ಹಿಂಗೆಲ್ಲ ಫುಲ್ಲು ಚೆನ್ನಾಗಿ ಕರ್ಕೊಂಡ್ರಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ತಿಂತಾಯಿದ್ರೆ ಒಂದೊಂದೇ ಒಂದೊಂದೇ ಖಾಲಿ ಆಗ್ತಾ ಇರ್ತದೆ, ಇಷ್ಟು ಅಂತ ಕಂಟ್ರೋಲ್ ಇರೋದಿಲ್ಲ, ಅಷ್ಟು ಟೇಸ್ಟಾಗಿರುತ್ತೆ ಮಾತ್ರ ಇದು. ನೋಡಿ, ಹಿಂಗೆಲ್ಲ ಕರೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ನೆಕ್ಸ್ಟ್ ಸರ್ವಿಂಗಿಗೆ ಹಾಕ್ಬಿಡ್ತೀನಿ. ಈಗ ಚಟ್ನಿ ಜೊತೆಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ಚಟ್ನಿ ಜೊತೆಗೆ ಸರ್ವ್ ಮಾಡಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ.